ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ಕೆ.ಎಸ್. ನಾಗರತ್ನಮ್ಮ ಶಾಲೆಯಲ್ಲಿ ಕಂದಾಯ ಇಲಾಖೆ ವತಿಯಿಂದ ಲೋಕಸಭಾ ಚುನಾವಣೆಯ ಹಿನ್ನೆಲೆ ಪಿ.ಆರ್.ಓ., ಎ.ಆರ್.ಓ. ಗಳಿಗೆ ಮೊದಲನೇ ಹಂತದ ಚುನಾವಣಾ ತರಬೇತಿ ಕಾರ್ಯಾಗಾರವನ್ನು ಶುಕ್ರವಾರ ಹಮ್ಮಿಕೊಳ್ಳಲಾಗಿತ್ತು. ತರಬೇತಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಚುನಾವಣಾ ಅಧಿಕಾರಿ ದಯಾನಂದ ಹಾಗೂ ತಹಶೀಲ್ದಾರ್ ಮಂಜುನಾಥ್ ಅವರು ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಇ.ಒ. ರಾಮಲಿಂಗಯ್ಯ, ಬಿ.ಇ.ಒ. ರಾಜಶೇಖರ್, ಶಿರಸ್ತೇದಾರ್ ಮಹೇಶ್ ಸೇರಿದಂತೆ ಹಲವರು ಹಾಜರಿದ್ದರು.
ಸಂಕ್ಷಿಪ್ತ ವಿಚಾರಣೆ ನಡೆಸಿ ದಾಖಲೆಗಳನ್ನು ಇಟ್ಕೊಂಡು ಆಕ್ಷೇಪಿತ ಮತದಾನದ ಬಗ್ಗೆ ತೀರ್ಪು ನೀಡುವುದು. ತೀರ್ಪು ಆಕ್ಷೇಪಿತ ಮಾಡಿದವರ ಪರವಾಗಿದ್ದರೆ ಎರಡು ರೂಪಾಯಿ ವಾಪಸ್ ಕೊಟ್ಬಿಡ್ತೀವಿ. ನಾವು ಚಾಲೆಂಜ್ ಮಾಡುವಾಗ ಎರಡು ರೂಪಾಯಿ ಕೊಟ್ಬಿಟ್ರೆ ತಗೊಂಡು ವಾಪಸ್ ಕೊಟ್ಬಿಡ್ತೀವಿ. ಮತ್ತೆ ಆಕ್ಷೇಪಿತ ಮಾಡಿದವರ ವಿರುದ್ಧವಾಗಿದ್ದರೆ ಎರಡು ರೂಪಾಯಿ ಮುಚ್ಕೊಳಕ್ ಕೊಡ್ತೀವಿ. ಅದು ಕಂಪ್ಲೀಟ್ ಮಾಡ್ತೀವಿ, ಅದು ವಾಪಸ್ ಕೊಡೋದು ನೋಡ್ತೀವಿ ನಾವು ಡಿಪಾಸಿಟ್ ಟೈಮಲ್ಲಿ. ಆದರೆ ಅದೇನಾಗುತ್ತೆ ಅಂದ್ರೆ, ನಮೂನೆ ಹದಿನಾಲ್ಕರಲ್ಲಿ ಆಕ್ಷೇಪಿತ ಪುಸ್ತಕ ಪಟ್ಟಿ ನಮೂದು ಅದರಲ್ಲಿ ಮತದಾನ ಏಜೆಂಟ್.
ಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಪಿ ಆರ್ ಒ ಮತ್ತು ಎ ಪಿ ಆರ್ ಒ ಮತಗಟ್ಟೆ ಅಧಿಕಾರಿರವರುಗಳಿಗೆ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದರಲ್ಲಿ ನಮಗೆ ಒಟ್ಟು ಆರುನೂರ ನಲವತ್ತು ಮತಗಟ್ಟೆ ಅಧಿಕಾರಿಗಳು, ಇನ್ನೂರ ನಲವತ್ತೆರಡು ಪಿ ಆರ್ ಒ, ಮುನ್ನೂರ ತೊಂಬತ್ತೆಂಟು ಎ ಪಿ ಆರ್ ಒಗಳು ಇವತ್ತು ತರಬೇತಿ ನೀಡಲಾಗ್ತಿದೆ. ಅವರಿಗೆ ಒಟ್ಟು ಹದಿನಾಲ್ಕು ರೂಮ್ಗಳಲ್ಲಿ ವಿಂಗಡಣೆ ಮಾಡಿ ಬೆಳಗ್ಗೆ ಥಿಯರಿ training ತರಬೇತಿ ನೀಡಲಾಗ್ತದೆ. ಮಧ್ಯಾಹ್ನ ಮಧ್ಯಾಹ್ನ ಅವ್ರಿಗೆ ಹ್ಯಾಂಡ್ಸ್ ಆನ್ training, ಅಂದರೆ ಅವ್ರಿಗೆ ಇ ವಿ ಎಮ್ನ ಕೊಟ್ಟು ಪ್ರಾಕ್ಟಿಕಲ್ ಆಗಿ ಪ್ರಾತ್ಯಕ್ಷಿಕವಾಗಿ ಅವ್ರಿಗೆ training ತರಬೇತಿ ಕೊಡಲಾಗ್ತದೆ. ಇದಕ್ಕೆ ನಮ್ಮ ಸೆಕ್ಟರ್ ಅಧಿಕಾರಿಗಳು ಮತ್ತು ಮಾಸ್ಟರ್ ಟ್ರೈನರ್ಗಳನ್ನ ನಿಯೋಜಿಸಲಾಗಿದೆ. ಅವ್ರಿಗೀಗ ಆಲ್ರೆಡಿ ನಾವು ತರಬೇತಿ ಕೊಟ್ಟಿದ್ದೇವೆ. ಸೊ ಹೀಗಾಗಿ ಒಟ್ಟು ನಮ್ಮ ಮತಗಟ್ಟೆಗಳು ಇನ್ನೂರ ನಲವತ್ತೊಂಬತ್ತು. ಸೊ ಮಾಸ್ಟರ್ ಅಧಿಕಾರಿಗಳು, ಮಾಸ್ಟರ್ ಟ್ರೈನರ್ಸು ಇಪ್ಪತ್ತೈದು ಇದ್ದಾರೆ, ಸೆಕ್ಟರ್ ಅಧಿಕಾರಿಗಳು ಇಪ್ಪತ್ತೈದು ಇದ್ದಾರೆ. ಸೊ ಅವರನ್ನು ನಾವು ಪ್ರತಿಯೊಂದು ರೂಮ್ಗೆ ಅಲಾಟ್ ಮಾಡಿ ಅವರಿಂದ training ಕೊಡಿಸ್ತಾ ಇದ್ದೀವಿ. ಸಾಯಂಕಾಲವರೆಗೂ training ನಡೀತದೆ. ಇದು ನಮ್ಮ ಗುಂಡ್ಲುಪೇಟೆ ವಿಧಾನಸಭೆ.
ಎಷ್ಟು ಎಷ್ಟು ಜನ?
ಆರ್ನೂರ ನಲವತ್ತು ಜನ ಒಟ್ಟಿಗೆ ಭಾಗವಹಿಸಿದ್ದಾರೆ. ಆರ್ನೂರ ನಲವತ್ತು.
ಆರುನೂರ ನಲವತ್ತು.
ಅದರಲ್ಲಿ A P R O, P R O ಅಂತೇಳಿ ಇನ್ನೂರ ನಲವತ್ತೆರಡು ಜನ ಇದ್ದಾರೆ. P R A P R O ಅಂತೇಳಿ ಮುನ್ನೂರ ತೊಂಬತ್ತೆಂಟು ಜನ, ಒಟ್ಟು ಆರ್ನೂರ ನಲವತ್ತು ಜನ ಈಗ ಪ್ರಥಮ ಹಂತದ ತರಬೇತಿಯಲ್ಲಿ ಭಾಗವಹಿಸಿದ್ದಾರೆ. ಒಟ್ಟು ನಮಗೆ ಹದಿನಾಲ್ಕು ರೂಮನ್ನು ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಇಪ್ಪತ್ತೈದು ಸೆಕ್ಟರ್ ಇದ್ದಾರೆ, ಇಪ್ಪತ್ತೈದು ಮಾಸ್ಟರ್ ಟ್ರೈನರ್ಗಳಿದ್ದಾರೆ. ಪ್ರತಿ ರೂಮ್ಗೂ ಇಬ್ಬರು ಮಾಸ್ಟರ್ ಟ್ರೈನರು ಮತ್ತೆ ಒಬ್ಬರು ಸೆಕ್ಟರ್ ಆಫೀಸರ್ಗಳನ್ನ ನಿಯೋಜನೆ ಮಾಡಿದ್ದೀವಿ. ಮತ್ತೆ ಬೆಳಗ್ಗೆ ಪೂರ್ತಿ ಪೂರ್ಣ ಪ್ರಮಾಣದಲ್ಲಿ ಅವ್ರಿಗೆ ಥಿಯರಿ ಕ್ಲಾಸ್ಗಳು, ಫಾರ್ಮ್ಸು ಹೆಂಗ್ ಫಿಲ್ಅಪ್ ಮಾಡೋದು, ಯಾವ ಥರ ಕೆಲಸ ಮಾಡೋದು ಅಂತದ್ದು ಅಂತಕ್ಕಂಥದ್ದನ್ನ ವಿವರಣಾಪೂರ್ವಕವಾಗಿ ತಿಳಿಸ್ಕೊಡ್ಲಾಗುತ್ತೆ. ಮಧ್ಯಾಹ್ನದ ನಂತರ ಇ ವಿ ಎಂ ಯಾವ ರೀತಿ ಕೆಲಸ ಮಾಡುತ್ತೆ, ಅದನ್ನ ಜೋಡಣೆ ಯಾವ ರೀತಿ ಮಾಡಬೇಕು, ಎರರ್ ಬಂದ್ರೆ ಯಾವ ರೀತಿ ಅದನ್ನ ಕ್ಲಿಯರ್ ಮಾಡಬೇಕು, ಏನೇನೆಲ್ಲ ಸಮಸ್ಯೆ ಬರುತ್ತೆ, ಅದನ್ನ ಯಾವ ರೀತಿ ಬಗೆಹರಿಸಬೇಕು ಅಂತಕ್ಕಂಥ ಪೂರ್ಣ ಪ್ರಮಾಣದಲ್ಲಿ ಮಧ್ಯಾಹ್ನ ಹ್ಯಾಂಡ್ಸ್ ಆನ್ training ಅಂತ ಕರಿತೀವಿ, ಅದನ್ನ ಮಧ್ಯಾಹ್ನ ಮಾಡ್ತಾರೆ ನಮ್ಮ ಇವರೆಲ್ಲ. ಹಾಗಾಗಿ ಒಟ್ಟು ನಮ್ಮ ಕ್ಷೇತ್ರದಲ್ಲಿ ಒಟ್ಟು ಆ ಎರಡು ಲಕ್ಷದ ಹದಿನೈದು ಸಾವಿರದ ಮತದಾರರಿದ್ದಾರೆ. ಅದರಲ್ಲಿ ಪುರುಷರ ಆ ಒಂದು ಲಕ್ಷದ ಐದು ಸಾವಿರ ಆ ಗಂಡು ಮತದಾರರಿದ್ದಾರೆ, ಒಂದು ಲಕ್ಷದ ಒಂಬತ್ತು ಸಾವಿರ ಮಹಿಳಾ ಮತದಾರರಿದ್ದಾರೆ. ಒಟ್ಟು ಎರಡು ಲಕ್ಷದ ಹದಿನೈದು ಸಾವಿರ ಮತದಾರರಿದ್ದಾರೆ. ಅದರಲ್ಲಿ ಮೂರ್ ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು ಹಿರಿಯ ನಾಗರಿಕರಿದ್ದಾರೆ. ಆ ಮತ್ತೆ ಮೂರ್ ಸಾವಿರದ ಆರ್ನೂರ ಇಪ್ಪತ್ತೊಂಬತ್ತು ಅಂಗ ವಿಶೇಷ ಚೇತನರಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ಈಗ ಮನೆ ಮನೆಗೆ ನಮ್ಮ ಭೇಟಿ ಮಾಡಿ ಅವ್ರಿಗೆ ಯಾವ ರೀತಿ ವೋಟನ್ ಮಾಡ್ಬೇಕು, ಅವರು ಬೂತ್ಗೆ ಬಂದು ಹಾಕಕ್ಕಾಗತ್ತಾ ಆಗಲ್ವಾ ಅವ್ರಿಗೆ ಅಂತೇಳಿ ಒಂದು ಸಮೀಕ್ಷೆಯನ್ನ ಮಾಡಿದೀವಿ. ಯಾರು ಬೂತ್ಗೆ ಬರ್ಲಿಕ್ಕೆ ಆಗೋದಿಲ್ಲ ಅವ್ರಿಗೆ ಟ್ವೆಲ್ ಡಿ ಅಂತ ಕೊಟ್ಟು ಆ ಟ್ವೆಲ್ ಡಿ ಫಾರ್ಮ್ ಅನ್ನ ನಾವು ತಗೊಂಡಿದೀವಿ. ಅದ್ರ ಮೇಲೆ ಕೆಲವೊಂದು ಗುರುತಿಸಿದೀವಿ, ಅವ್ರಿಗೆ ಮನೆಯಲ್ಲೇ ಹೋಗಿ ಓಟ್ ಹಾಕ್ಸ್ತಕ್ಕಂಥ ಕೆಲಸವನ್ನ ನಾವು ಮಾಡಿದೀವಿ. ಅದಕ್ಕೊಂದು ತಂಡವನ್ನ ನಿಯೋಜನೆ ಮಾಡಿದೀವಿ. ಮತ್ತೆ ಇವತ್ತು ಪೂರ್ಣ ಪ್ರಮಾಣದಲ್ಲಿ ಈ ಶಾಲಾ ಆಡಳಿತ ವರ್ಗದವರು ಎಲ್ಲರೂ ಕೂಡ ನಮ್ಗೆ ರೂಮನ್ನ ಬಿಟ್ಕೊಟ್ಟು ಎಲ್ಲಾ ರೀತಿಯ ಸಪೋರ್ಟ್ ಮಾಡಿದ್ದಾರೆ ಮತ್ತು ಎಲ್ಲರೂ ಕೂಡ ತರಬೇತಿಗೆ ಬಂದಿದ್ದಾರೆ. ಆ ಅವ್ರಿಗೆ ಎಲ್ಲಾ ರೀತಿಯ ಪ್ರಮಾಣದಲ್ಲಿ ಏನೇನ ಆ ಮಾಡಬೇಕು ಅದೆಲ್ಲವನ್ನು ಕೂಡ ನಮ್ಮ ತಾರ ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ಅವರ ಮಾರ್ಗ ಮಾರ್ಗದರ್ಶನದಂತೆ ಮೊದಲನೇ ತರಬೇತಿ ಕೆಲಸವನ್ನ ನಾವು ಮಾಡ್ತಾ ಇದೀವಿ.
ಅಂಗವಿಕಲರು ಅಂದರೆ ಈಗ fifty percent, hundred percent, seventy five
Forty percent forty percent above forty.
above forty percent
above forty percent ಇದ್ದು ಬರೋಕ್ಕಾಗದೇ ಇದ್ದು.
ಬರಕ್ಕಾಗದೇ ಇರೋರಿಗೆ ನಾವು ಸಮೀಕ್ಷೆ ಮಾಡಿ ಅವ್ರಿಗೆ ಹೋಗಿ ನಾವೇ ಇದು ನೋಡ್ತೀವಿ. ಅವ್ರು ಆಗದೇ ಇಲ್ಲ, ಬೆಡ್ ರಿಡನ್ ಇದ್ದಾರೆ ಕೆಲವರು, ಅವ್ರಿಗೆ ಹೇಳಕ್ಕೆ ಆಗೋದಿಲ್ಲ, ಅಂಥವ್ರು ಮಾತ್ರ ಆ ಮನೆಯಲ್ಲೇ ಅವ್ರಿಗೆ ವೋಟ್ ಹಾಕ್ಲಿಕ್ಕೆ ವ್ಯವಸ್ಥೆ ಮಾಡಿ.
ಹ್ಞೂ ಹ್ಞೂ
ಕೆಲವೊಂದು ಕಡೆ ಪೇಷಂಟ್ಸ್ಗಳು ಇರ್ತಾರಲ್ಲ ಸರ್, ಕ್ಯಾನ್ಸರ್ ಪೇಷಂಟ್ಸು ಆ ಥರ ಇರ್ತಾರಲ್ಲ, ಅಂಥವ್ರಿಗೆ ಏನಾದ್ರು
ಆ ಅವ್ರು ಪೇಷಂಟ್ ಲೆಕ್ಕ ಬರೋದಿಲ್ಲ.
ಇಲ್ಲ, eighty five plus ಹಿರಿಯ ನಾಗರಿಕ.
eighty five plus ಹಿರಿಯ ನಾಗರಿಕರು, ನಾವೇನು ಮೂರ್ ಸಾವಿರದ ಇನ್ನೂರ ಎಪ್ಪತ್ತೊಂಬತ್ತನ್ನ ಗುರುತಿಸಿದೀವಿ, ಆ ಹಿರಿಯ ನಾಗರಿಕರು ಯಾರಿದ್ದಾರೆ ಅವ್ರಿಗೆ ಮನೆ ಮನೆ ಸಮೀಕ್ಷೆ ಮಾಡಿದೀವಿ.
ಹ್ಞೂ.
ಒಂದೇ ದಿನನಾ ಸರ್ ತರಬೇತಿ ಇವತ್ತೊಂದೇ?
ಆ ಇವತ್ತು ಮೊದಲನೇ ಹಂತದ ತರಬೇತಿ ಇರುತ್ತೆ. ನೆಕ್ಸ್ಟ್ ಎರಡನೇ ಹಂತದ ತರಬೇತಿ ಇನ್ನೂ ದಿನಾಂಕ ನಿಗದಿ ಆಗಿಲ್ಲ. ಎರಡನೇ ಹಂತದ ತರಬೇತಿಯಲ್ಲಿ ಜಾಸ್ತಿ ಜನ ಇರ್ತಾರೆ. ಯಾಕಂದ್ರೆ ಇನ್ನೂರ ನಲವತ್ತೊಂಬತ್ತು ನಮ್ಗೆ ಪಿ ಎಸ್ ಇರೋದ್ರಿಂದ ಇನ್ನೂರ ನಲವತ್ತೊಂಬತ್ತು ಪಿ ಪ್ರತಿ ಪಿ ಎಸ್ಗೆ ನಾಲ್ಕು ಜನ ಬರ್ತಾರೆ ಅವತ್ತಿಗೆ. ಜೊತೆಗೆ ten percent twenty percent extra ಇರ್ತಾರೆ. ಹಾಗಾಗಿ ಸುಮಾರು ಸಾವಿರದ ಇನ್ನೂರಕ್ಕೂ ಹೆಚ್ಚು ಜನ ಎರಡನೇ ತರಬೇತಿಯಲ್ಲಿ ಭಾಗವಹಿಸ್ತಾರೆ.